ಜಸ್ಟ್ ನೀವು ಅದನ್ನ ಓಪನ್ ಮಾಡ್ಕೊಂಡು ಅಪ್ಲೈ ಮಾಡ್ತಾ ಹೋದ್ರೆ ಮುಗಿತಾವ್ರಿ.
ಮಿನಿಮಮ್ ಅಂದ್ರೆ 20 ಸ್ಕ್ವೇರ್ ಫೀಟ್ ಕವರ್ ಆಗುತ್ತೆ.
ಹಚ್ಚಿರ್ಬೇಕಾದ್ರೆ ಬಿರುಕ್ ಬಿಟ್ಟಿರತ್ತೆ.
100% ಕ್ರ್ಯಾಕ್ ಬರಲ್ಲ ಇದರಲ್ಲಿ. ಜಸ್ಟ್ 3 ಡೇಸ್ ಕ್ಯೂರಿಂಗ್ ಸಾಕಾಗುತ್ತೆ.
ಸೊ ಈಗ ಸಿಲಿಕಾ ಸ್ಯಾಂಡ್ ಯಾವ ರೀತಿ ಇರುತ್ತೆ ಅನ್ನೋದು,
ತುಂಬಾ ದಪ್ಪನೂ ಇರಬಾರ್ದು, ತುಂಬಾ ಕಮ್ಮಿನೂ ಇರಬಾರ್ದು. ಇದು ಎಲ್ಲ ನಿಮಗೆ ಸಿಲಿಕಾ ಸ್ಯಾಂಡ್ ಮರಳು, ನಮ್ದು ಏನ್ ಮರಳು ಇತ್ತಲ್ಲ ಆ ಮರಳು ಮೇಡಮ್. ಯಾವುದೇ ಒಂದು ಮೆಟೀರಿಯಲ್ ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು.
ಎಲ್ಲೆಲ್ಲಿ ಯೂಸ್ ಮಾಡ್ಬೋದು?
ಸಿಮೆಂಟ್ ಕೆಲಸ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಎಲ್ಲ ಕಡೆನೂ ಮಾಡ್ಬೋದು.
ಹಾಯ್, ಹಲೋ, ನಮಸ್ಕಾರ. Karnataka TVಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮನೆ ಕಟ್ಟೋದು ಅಂದ್ರೆ ಯಾರಿಗ್ ತಾನೇ ಇಷ್ಟ ಆಗಲ್ಲ ಹೇಳಿ? ಮನೆ ಕಟ್ಟೋದು ಅಂದ್ರೆ ಎಷ್ಟು ಕಷ್ಟದ ಕೆಲಸ ಅನ್ನೋದು ಎಲ್ಲರಿಗೂ ಗೊತ್ತು. ಸೊ ಮನೆ ಕಟ್ಟಕ್ಕೆ ಏನ್ ಬೇಕು? ನೀರ್ ಬೇಕು, ಮರಳು ಬೇಕು, ಸಿಮೆಂಟ್ ಬೇಕು, ಕೆಲಸ ಮಾಡಕ್ಕೆ ಜನರು ಬೇಕು. ಸೊ ಮನೆ ಕಟ್ಟಿ ಯಾವಾಗ ಮುಗಿಸ್ತೀವಿ ಅನ್ನೋ ಅಷ್ಟರಲ್ಲಿ, ಅಂದ್ರೆ ಒಟ್ನಲ್ಲಿ ಮನೆ ಯಾವಾಗ ಬೇಗ ಕಟ್ಟಿ ಮುಗಿಸ್ಬಿಡ್ತೀವಿ ಅನ್ನೋ ಆ ಥರ ಫೀಲ್ ಆಗ್ತಾ ಇರತ್ತೆ. ಮನೆ ಹೇಗಿರ್ಬೇಕಂದ್ರೆ ಮರಳು ತಗೊಂಡ್ ಬರ್ಬೇಕು, ಸಪ್ರೇಟ್ ಆಗಿ ಏನೋ ಸಿಮೆಂಟ್ ತರಬೇಕು. ಸೊ ಹಾಗಾಗಿ ಟೈಮ್ ಹಿಡಿಯತ್ತೆ, ಬೇಗ ಬೇಗ ಮನೆ ಕಟ್ಟಕ್ ಆಗಲ್ಲ. ಇದರಿಂದ ಏನಾಗುತ್ತೆ, ನಮ್ಮ ಟೈಮ್ ವೇಸ್ಟ್ ಆಗತ್ತೆ. ಸೊ ಇದೆಲ್ಲ ಆಗ್ಬಾರ್ದು ಅಂತಂದ್ರೆ ಇವಾಗ ನಾವು ಒಂದು ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀವಿ. ಯಾಕಂತಂದ್ರೆ ಆ ಪ್ರಾಡಕ್ಟ್ ನ ನೀವು ಯೂಸ್ ಮಾಡೋದ್ರಿಂದ ನಿಮ್ಗೆ ಸಮಯ ಉಳಿಯತ್ತೆ, ನೀರ್ ಜಾಸ್ತಿ ಬೇಕಾಗಲ್ಲ, ಆಮೇಲೆ ಕೆಲಸ ಮಾಡಕ್ಕೆ ಜನರು ಬೇಕು ಅನ್ನೋ, ಜಾಸ್ತಿ ಜನರು ಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಸೊ ಹೀಗಾಗಿ ಈ ಒಂದು ಪ್ರಾಡಕ್ಟ್ ನ ನೀವು ಯೂಸ್ ಮಾಡ್ಬೋದು. ಸೊ ಆ ಪ್ರಾಡಕ್ಟ್ ಯಾವುದು, ಏನು, ಹೇಗೆ ಯೂಸ್ ಮಾಡ್ಬೇಕು, ಎಲ್ಲ ತರ ಡೀಟೇಲ್ಸ್ ನ ಕೊಡ್ತಾ ಹೋಗ್ತೀವಿ. ಸೊ ವೀಕ್ಷಕರೇ, ಇವತ್ತು ಪ್ರಾಡಕ್ಟ್ ಬಗ್ಗೆ ಏನೇನು ಮಾಹಿತಿಯನ್ನ ನೀಡ್ಬೇಕು ಅನ್ನೋದನ್ನ ಇವತ್ತು ನಮ್ ಜೊತೆ ಒಬ್ರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಏನಿದು ಪ್ರಾಡಕ್ಟು?
ಇದು ರೆಡಿಮಿಕ್ಸ್ ಬ್ಯಾಗ್ ಅಂತ ಬೈಕ್ರೇಟ್ ಕಂಪನಿ. ಇದು ರೆಡಿಮಿಕ್ಸ್ ಬ್ಯಾಗು. ಈಗ ನಾವು ಪ್ಲಾಸ್ಟಿಂಗ್ ಮಾಡೋಕ್ಕೆ ನಾರ್ಮಲ್ ಆಗಿ ಸಿಮೆಂಟು, ಮರಳು ಸಪ್ರೇಟು ಅಥವಾ ಪೀಸ್ ಆ್ಯಂಡ್ ಸಪ್ರೇಟ್ ತಂದು ಪ್ಲಾಸ್ಟಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್
ಇದರಲ್ಲಿ ಎಲ್ಲಾನು ಮಿಕ್ಸ್ ಆಗಿ ಬರುತ್ತೆ. ಇದರಲ್ಲಿ ಸಿಲಿಕಾ ಸ್ಯಾಂಡು ಮೈನ್ ಆಗಿ ಸಿಲಿಕಾ ಸ್ಯಾಂಡ್ 60% ಇದೆ, ಆಮೇಲೆ 30% ಸಿಮೆಂಟ್ ಇದೆ, 10% ಪಾಲಿಮರ್ ಇದೆ.
ಓಕೆ. ಹ್ಮ್ ಓಕೆ okay
ಇದು ಮಿಕ್ಸ್ ಆಗಿ ಬರುವಂಥದ್ದು. ಇದೆಲ್ಲ ಇಂಟರ್ನ್ಯಾಷನಲ್ ಮಿಕ್ಸಿಂಗ್ ರೇಷಿಯಲ್ಲಿ ಮಿಕ್ಸ್ ಆಗಿ ನಮಗೆ ಪ್ಯಾಕ್ ಆಗಿ ಬರುತ್ತೆ.
ಓಕೆ, 3 ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಆಗಿರುತ್ತೆ ಇದರಲ್ಲಿ.
ಹೌದು ಹೌದು. ಕಸ್ಟಮರ್ಗೆ ಬಂದ ಮೇಲೆ ಇದು ಜಸ್ಟ್ ವಾಟರ್ ಮಾತ್ರ ಮಿಕ್ಸಿಂಗ್ ಮಾಡೋಕ್ಕಿರುತ್ತೆ. 40 kg ಬ್ಯಾಗಿಗೆ just 7 litre water mix ಮಾಡ್ಕೊಂಡು ಡೈರೆಕ್ಟ್ ಆಗಿ ಪ್ಲಾಸ್ಟಿಂಗ್ ಮಾಡುವಂಥ ಕಾನ್ಸೆಪ್ಟ್.
okay okay. ಹ್ಮ್ ಹ್ಮ್ ಓಕೆ, ಈಗ ಪ್ರಾಡಕ್ಟ್ಸ್ ಬಗ್ಗೆ ಅಂದ್ರೆ ಪ್ರಾಡಕ್ಟ್ಸ್ ಯಾವ ರೀತಿ ಯೂಸ್ ಮಾಡಬೇಕು?
ಅದೇ ಮೇಡಮ್, ಇದರಲ್ಲಿ ಈಗ 40 kg pack ಬಂದದನ್ನ ಜಸ್ಟ್ ಓಪನ್ ಮಾಡಿದ್ಮೇಲೆ ನೀರು ಮಾತ್ರ 7 ಲೀಟರ್ ವಾಟರ್ ಮಾತ್ರ ಮಿಕ್ಸ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ.
ಮಿಕ್ಸ್ ಮಾಡ್ಕೊಂಡು ಮಾಮೂಲಿ ಈಗ ನಾವು ನಾರ್ಮಲ್ ಪ್ಲಾಸ್ಟಿಂಗ್ ಮಾಡ್ಬೇಕಾದ್ರೆ ಸಿಮೆಂಟ್ ತಿಳಿ ಹೊಡಿತೀವಿ, ಅದು ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಮಾಡುವಂಥದ್ದು.
ಹ್ಮ್ ಹ್ಮ್
ಆಮೇಲೆ ಫಿನಿಶಿಂಗ್ ಅಂತ ಬಂದಾಗ ನಿಮಗೆ ಫಿನಿಶಿಂಗ್ ವಿಡಿಯೋನು ತೋರಿಸ್ತೀನಿ ನಾನು ಯಾವ ಥರ ಮಾಡುವುದು ಅಂತ.
ಓಕೆ.
ಜಸ್ಟ್ ಗೋಡೆಗೆ ಅಪ್ಲಿಕೇಶನ್ ಮಾಡುವಂಥದ್ದು, ಮಟ್ಗೋಲಲ್ಲಿ ಲೆವೆಲ್ ಮಾಡಿ ಆಮೇಲೆ ಅದು ಹಸಿ ಆರ್ತಾ ಇದ್ದಂಗೆ, ಅಂದ್ರೆ ಡಿಪೆಂಡ್ ವಾಲ್, ಅಂದ್ರೆ ಸಿಮೆಂಟ್ ಬ್ಲಾಕ್ಸ್ ಅಲ್ಲಿ ಒಂಥರ ಟೈಮಿಂಗ್ಸ್ ಇರುತ್ತೆ, ಆಲೋ ಬ್ಲಾಕ್ಸ್ಗೆ ಮತ್ತೆ ಇಟ್ಟಿಗೆ ಗೋಡೆಗೆ ಇನ್ನೊಂದು ತರ ಇರುತ್ತೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಆಲ್ಮೋಸ್ಟ್ ಇದು ಮಾಮೂಲಿ ಮರಳಲ್ಲಿ ಮಾಡಿದಂತ ಗಾರೆಯವರು ಅಂತ ಮಾಡುವಂತ ಒಂದು ಕಾನ್ಸೆಪ್ಟ್.
ಓಕೆ, ನಾರ್ಮಲ್ಗೂ ಮತ್ತೆ ಇದಕ್ಕೂ ಈ ಪ್ರಾಡಕ್ಟ್ಗೂ ಏನ್ ಡಿಫ್ರೆನ್ಸ್ ಇದೆ ಸರ್?
ಈಗ ನಾರ್ಮಲ್ ಅಂತಂದ್ರೆ ನಾವು ಸಪ್ರೇಟ್ ಆಗಿ ತರಬೇಕು ಪೀಸ್ ಸ್ಯಾಂಡು, ಹೊರಗಡೆ ಸ್ಟೋರೇಜ್ ಆಗಬೇಕು, ಅಲ್ಲಿ ಲೇಬರು ಜಾಸ್ತಿ ಬೇಕಾಗುತ್ತೆ, ವೇಸ್ಟೇಜ್ ಹೋಗುತ್ತೆ.
ಹ್ಮ್ ಹ್ಮ್ ಓಕೆ.
ಇದರಲ್ಲಿ ಆ ಥರ ಏನಿಲ್ಲ, ಡೈರೆಕ್ಟ್ ಆಗಿ ನಿಮಗೆ ಎಷ್ಟು ಚೀಲ ಬೇಕು ಅಷ್ಟು. ನಮ್ದು ಒಂದು ಚೀಲ ಬಂದ್ಬಿಟ್ಟು 40 kg bag Almost ಒಂದು 3/4 ಇಂಚಿಂದ 1 ಇಂಚಲ್ಲಿ ಮಾಡಿದ್ರೆ ನಮಗೆ ಒಂದು ಚೀಲ ಬಂದ್ಬಿಟ್ಟು ಮಿನಿಮಮ್ ಅಂದ್ರೆ 20 ಸ್ಕ್ವೇರ್ ಫೀಟ್ ಕವರ್ ಆಗುತ್ತೆ.
okay. ಹ್ಮ್ ಓಕೆ, ಇವಾಗ ಹೊರಗಡೆ ಅಂದ್ರೆ ನಾರ್ಮಲ್ ಇರೋದು ಬೇಗ ಗಟ್ಟಿ ಆಗ್ಬಿಡತ್ತೆ. ಸೊ ಇದು ಹೇಗೆ?
ಇದು ಆ ಥರ ಇಲ್ಲ, ಸಿಮೆಂಟ್ ಸ್ಟೋರೇಜ್ ತರ ನೀವು ಇಟ್ಟರೆ ಒಂದು ವರ್ಷ ತನಕ ನಮ್ಮ ಮೆಟೀರಿಯಲ್ಗೆ ಲೈಫ್ ಇರುತ್ತೆ.
ಒಂದ್ ವರ್ಷದವರೆಗೂ.
ಅದ್ರ ಡಬಲ್ ಕವರ್ ಪ್ಯಾಕಿಂಗ್ ಆಗೇ ಬರುತ್ತೆ, ಒಂದು ವರ್ಷ ತನಕ ಇಟ್ಕೋಬಹುದು.
ಹ್ಮ್ ಹ್ಮ್.
ಸಿಮೆಂಟ್ ಈಗ ಯಾವ ತರ ನೀವು ಸ್ಟೋರೇಜ್ ಮಾಡ್ತೀರಾ ಆ ತರ ಸ್ಟೋರೇಜ್ ಮಾಡ್ಕೊಂಡ್ರೆ ಸಾಕು.
ಓಕೆ, ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲ.
ಹೌದು ಹೌದು, ಏನೂ ಆಗಲ್ಲ, ಏನೂ ಆಗಲ್ಲ.
ಓಕೆ, ಇವಾಗ ಮನೆ ಕಟ್ಬೇಕಾದ್ರೆ ಇವಾಗ ಮನೆಗೆ ಎಲ್ಲ ಪ್ಲಾಸ್ಟಿಂಗ್ ಮಾಡಿರ್ತೀರಲ್ಲ, ಆವಾಗ ಈಗ ಹಚ್ಚಿರ್ಬೇಕಾದ್ರೆ ಅದು ಒಂದು ಬಿರುಕು ಬಿಟ್ಟಿರತ್ತೆ.
ಕ್ರ್ಯಾಕ್ ಆ ಥರ ಬರೋದಿಲ್ಲ.
ಹಾ, ಆ ತರ ಏನಾಗತ್ತೆ?
ಅದಕ್ಕೆ ನಮ್ಮದು ಪ್ರಾಪರ್ ಆಗಿ ಮಿಕ್ಸಿಂಗ್ ರೇಷಿಯೋ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್.
ಅದಕ್ಕೆ ನಾವು 40 kg ಬ್ಯಾಗಲ್ಲಿ ನಮ್ದು ಏನೇನು ಮಿಕ್ಸಿಂಗ್ ಇರುತ್ತೆ ನಿಮ್ಗೆ ಆಲ್ರೆಡಿ ಹೇಳಿದೆ.
ಓಕೆ. ಹ್ಮ್
ಸಿಲಿಕಾ ಸ್ಯಾಂಡ್ ಇರುತ್ತೆ, ಸಿಲಿಕಾ ಸ್ಯಾಂಡಿಗೆ ಸಿಮೆಂಟ್ ಇರುತ್ತೆ, ಜೊತೆಯಲ್ಲಿ ಪಾಲಿಮರ್ 5 ವೆರೈಟಿ ಪಾಲಿಮರ್ ಇರುತ್ತೆ.
ಹ್ಮ್. ಓಕೆ.
ಇದನ್ನ ಇಂಟರ್ನ್ಯಾಷನಲ್ ಮಿಕ್ಸಿಂಗ್ ರೇಷಿಯೋದಲ್ಲಿ ಮಿಕ್ಸ್ ಮಾಡಿರ್ತೀವಿ.
ಹ್ಮ್.
ಜೊತೆಯಲ್ಲಿ ಏನಂದ್ರೆ ಈ ಸಿಲಿಕಾ ಸ್ಯಾಂಡ್ ಅನ್ನ 3 ವಾಶ್ ಆಗಿರುತ್ತೆ. ಡ್ರೈಯರ್ ಅಲ್ಲಿ ಡ್ರೈಯರ್ ಮಾಡಿದ್ಮೇಲೆ ಆಮೇಲೆ ಸಿಮೆಂಟ್ ಪೌಡರ್ ಆಡ್ ಆಗುವಂಥದ್ದು, ಆಮೇಲೆ ಪಾಲಿಮರ್ ಆಡ್ ಆಗುವಂಥದ್ದು. ಇದು ಮಿಕ್ಸಿಂಗ್ ರೇಷಿಯೋ ಸರಿಯಾಗಿ ಒಂದು ಅದಕ್ಕೆ ಏನೇನು ಮಿಕ್ಸಿಂಗ್ ಎಷ್ಟೆಷ್ಟು ಪ್ರಮಾಣ ಬೇಕು ಅಂತ ಅದೇ ರೀತಿ ಮಿಕ್ಸಿಂಗ್ ಆಗಿರೋದ್ರಿಂದ ಕ್ರ್ಯಾಕ್ ಆಗೋದು ತಪ್ಪುತ್ತೆ.
ಓಕೆ.
100% ಕ್ರ್ಯಾಕ್ ಬರಲ್ಲ ಇದರಲ್ಲಿ.
ಓಕೆ, ಈ ಪ್ರಾಡಕ್ಟ್ ಅಂದ್ರೆ ಈ ಪ್ರಾಡಕ್ಟ್ ನ ವಿಶೇಷತೆ ಏನು?
ಅದೇ ಹೇಳಿದಲ್ಲ, ನಮ್ಮ ಈ ಪ್ರಾಡಕ್ಟ್ ವಿಶೇಷ ಅಂದ್ರೆ ಮೈನ್ ಆಗಿ ಗಾರೆ ಕೆಲಸದವರಿಗೆ ಕೆಲಸ ಕಡಿಮೆ ಇದರಲ್ಲಿ.
ಓಕೆ.
ಎರಡನೇದು ಓನರ್ಗೆ ಟೆನ್ಷನ್ ಕಡಿಮೆ, ಕ್ರ್ಯಾಕ್ ಬರುತ್ತಾ ಬರಲ್ವಾ ಅನ್ನೋ ಆ ಟೆನ್ಷನ್ ಇಂದ ಕಡಿಮೆ. ಆಮೇಲೆ ಜೊತೆಯಲ್ಲಿ ಏನಂತಂದ್ರೆ ನೀರು ಮೈನ್ ಆಗಿ ನಮ್ದು ನೀರು ಸೇವ್ ಆಗುತ್ತೆ.
ಓಕೆ.
ನಾವು ನಾರ್ಮಲ್ ಪ್ಲಾಸ್ಟಿಂಗ್ ಮಾಡಿದಾಗ 21 ಡೇಸ್ ಇಂದ ಮೇಲೆ ಕ್ಯೂರಿಂಗ್ ಅಂತ ಹೋಗ್ತೀವಿ.
ಓಕೆ.
ಈ ನಮ್ದು ಜಸ್ಟ್ 3 ಡೇಸ್ ಕ್ಯೂರಿಂಗ್ ಸಾಕಾಗುತ್ತೆ.
ಹ್ಮ್.
ಅದು ಅಲ್ಪ ಪ್ರಮಾಣ ನೀರು ಅಂದ್ರೆ ನಿಮಗೆ ಜಸ್ಟ್ ಬಕೆಟ್ ಅಲ್ಲಿ ತೆಗೆದು ನೀರು ಕ್ಯೂರಿಂಗ್ ಕೊಟ್ಟರೆ ಸಾಕಾಗುತ್ತೆ. ಅದು ನಿಮಗೆ ಮಳೆ ಸೀಸನ್ ಅಲ್ಲಿ ಜಸ್ಟ್ 2 ಡೇಸ್ ಸಾಕಾಗುತ್ತೆ.
ಓಕೆ, ನಿಮ್ದು ಕಂಪ್ನಿ ಇಲ್ಲೇ ಇದೆಯಾ ಅಥವಾ ಬೇರೆ ಎಲ್ಲಾದ್ರೂ?
ನಮ್ದು ಫ್ಯಾಕ್ಟ್ರಿ ಬಂದ್ಬಿಟ್ಟು ಕಡಪ ಆಂಧ್ರದಲ್ಲಿರುವಂತದ್ದು. ನಾವು ಬೆಂಗಳೂರು ನಮ್ದು ಆಫೀಸ್ ಇದೆ.
ಓಕೆ.
ನಾವು ಕರ್ನಾಟಕ ಎಲ್ಲ ಕಡೆಗೂ ನಮ್ಮ ಹತ್ರ ಡೀಲರ್ಗಳು ಇದ್ದಾರೆ ಆಲ್ರೆಡಿ.
ಹ್ಮ್.
ಕೆಲವು ತಾಲೂಕಲ್ಲಿ ಡೀಲರ್ಗಳು ಈಗ ಆಗ್ತಾ ಇದ್ದಾರೆ, ಎಲ್ಲ ಕಡೆಗೂ ಸಪ್ಲೈ ಹೋಗ್ತಾ ಇದೆ.
ಓಕೆ. ಓಕೆ, ಕರ್ನಾಟಕದಲ್ಲಿ ಮಾತ್ರನಾ ಅಥವಾ ಬೇರೆ ಎಲ್ಲಾದ್ರೂ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ?
ಈಗ ನಮ್ದು ಸದ್ಯಕ್ಕೆ ಕರ್ನಾಟಕ ಕೊಡ್ತಾ ಇದೀವಿ, ನೆಕ್ಸ್ಟ್ ಕೇರಳ ಸ್ಟಾರ್ಟ್ ಆಗ್ತಾ ಇದೆ, ತಮಿಳ್ನಾಡು ಆಗ್ತಾ ಇದೆ, Maharashtra ಕೂಡ ಹೋಗ್ತಾ ಇದೆ.
Okay. Okay. Okay.
Already ಆಂಧ್ರದಲ್ಲಿ ನಡೀತಾ ಇದೆ ಬಿಸ್ನೆಸ್.
Okay sir. So ಇಲ್ಲಿ ಮಾತ್ರ ಅಂದ್ರೆ ಈಗ ನಿಮ್ಮ ಯಾರು ಅಂದ್ರೆ ಇಲ್ಲಿಯವ್ರು ಮಾತ್ರ ಸಂಪರ್ಕ ಮಾಡ್ತಾರಾ ಅಥವಾ ಬೇರೆ ಎಲ್ಲಾದ್ರಿಂದ ಸಂಪರ್ಕ ಮಾಡ್ತಾರಾ?
ಮೇಡಮ್ ನಮಗೆ ಎಲ್ಲ ಕಡೆಯಿಂದ ಕರೆ, ಈಗ ನಾವು ಆಲ್ರೆಡಿ ಒಂದು 1 ಇಯರ್ ಇಂದ ನಾವು ಈ ಬಿಸ್ನೆಸ್ ಮಾಡ್ತಾ ಬರ್ತಾ ಇದೀವಿ. ಎಲ್ಲಾ ತಾಲೂಕಿಂದನೂ ಕಾಲ್ ಬರ್ತಾ ಇದೆ, ಬೇರೆ ರಾಜ್ಯಗಳಿಂದನೂ ಕಾಲ್ ಬರ್ತಾ ಇದೆ ನಮಗೆ. ನಾವು ಆಲ್ರೆಡಿ ಇದನ್ನ ಪಬ್ಲಿಸಿಟಿ ಈಗ ತಾನೇ ಪಬ್ಲಿಕ್ ಆಗ್ತಾ ಇದೆ, ಜನಗಳಿಗೆ ಗೊತ್ತಾಗ್ತಾ ಇದೆ.
ಓಕೆ. ಓಕೆ.
ನಾವು ಏನ್ ಮಾಡ್ತೀವಿ, ಒಂದು ಸಿಸ್ಟಮ್ ಮಾಡ್ಕೊಂಡಿದೀವಿ.
ಹ್ಮ್.
ನಾವು ಕರ್ನಾಟಕ ನಮ್ದು GM Eco Build Solution ಅಂತ ನಮ್ದು ಆಫೀಸ್ ಇದೆ.
ಹ್ಮ್.
ನಾವು ಕರ್ನಾಟಕ ಎಲ್ಲಾ ತಾಲೂಕಲ್ಲಿಯೂ ಡೀಲರ್ಗಳನ್ನ ಕ್ರಿಯೇಟ್ ಮಾಡಿದೀವಿ.
ಓಕೆ.
ಆಲ್ಮೋಸ್ಟ್ ಈಗ ನಮ್ಮ ಹತ್ರ ಒಂದು 60 to 80% taluk ಮೇಲೆ ಡೀಲರ್ಗಳು ಆಲ್ರೆಡಿ ಇದ್ದಾರೆ.
ಹ್ಮ್ ಹ್ಮ್.
ಎಲ್ಲ ಕಡೆಗೂ ಬ್ಯಾಗ್ ಸಪ್ಲೈ ಆಗ್ತಾ ಇದೆ.
ಹ್ಮ್.
ಅಲ್ಲಿ ನಿಮ್ಗೆ ಯಾವ ತಾಲೂಕಿಂದ ಕಾಲ್ ಮಾಡಿದ್ರು ನಾವು ಅವರಿಗೆ ಆ ಡೀಲರ್ಗೆ ನಾವು ಸಂಪರ್ಕ ಕೊಡ್ತೀವಿ.
ಹ್ಮ್.
ಅಲ್ಲಿ ಬ್ಯಾಗು ಅವ್ರ ಹತ್ರ ಅವೈಲಬಲ್ ಸಿಗುತ್ತೆ.
ಓಕೆ ಸರ್, ಇವಾಗ ಪ್ರಾಡಕ್ಟ್ ಬಗ್ಗೆ ಇಷ್ಟೆಲ್ಲ ಹೇಳಿದ್ರಿ. ಸೊ ಈ ಪ್ರಾಡಕ್ಟ್ ಯಾವ ರೀತಿ ವರ್ಕ್ ಆಗುತ್ತೆ ಏನಾದ್ರು ತೋರಿಸ್ಬೋದಾ?
ಖಂಡಿತ ಈ ಬಿಲ್ಡಿಂಗ್ ಅಲ್ಲಿ ಈಗ ಮೆಟೀರಿಯಲ್ ವರ್ಕ್ ನಡೀತಾ ಇದೆ.
Okay.
Already ನಮ್ಮ ನೆಲಮಂಗಲದ ತಾಲೂಕಿನ ಡೀಲರು ಇಲ್ಲೇ ಇದ್ದಾರೆ, ಅವ್ರದ್ದೇ ಈ ಬಿಲ್ಡಿಂಗ್ ವರ್ಕ್ ನಡೀತಾ ಇರೋದು.
Okay.
ಅವ್ರನ್ನ ಕೂಡ ಮಾತಾಡ್ಸ್ಕೊಡ್ತೀನಿ.
Okay sir.
Madam, ನಿಮ್ಗೆ ಹೇಳ್ದಂಗೆ ನಮ್ಮ ನೆಲಮಂಗಲ ತಾಲೂಕಿನ ಡೀಲರ್ ಇಲ್ಲೇ ಇದ್ದಾರೆ, ಅವ್ರದ್ದೇ ಈ ಬಿಲ್ಡಿಂಗ್ ವರ್ಕ್ ಎಲ್ಲ ಆಗ್ತಾ ಇರೋದು. ಅವರು ಇನ್ನು ಮುಂದೆ ಅವ್ರಿಗೆ ಏನೇನು ಅನುಭವ ಆಗಿದೆ ಈ ಡೀಲರ್ಶಿಪ್ ಆದ್ಮೇಲೆ ಯಾವ ರೀತಿ ವರ್ಕ್ ಬಗ್ಗೆ ಅವ್ರ ಎಕ್ಸ್ಪೀರಿಯನ್ಸ್ ಬೇಕಾದ್ರೆ ತಿಳ್ಕೊಬಹುದು.
ಹ್ಮ್ ಹ್ಮ್. ಓಕೆ ಸರ್, ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ಮೇಡಮ್ ನಮಸ್ತೆ, ಧರ್ನಿಶ್ ಅಂತ.
ಓಕೆ ಸರ್, ಪ್ರಾಡಕ್ಟ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು. ಸೊ ಇಲ್ಲಿ ವರ್ಕ್ ಯಾವ ರೀತಿ ನಡೀತಾ ಇದೆ?
ಮೇಡಮ್ ಇಲ್ಲಿ ನೀವೇ ನೋಡ್ಬೋದು ವರ್ಕ್ ಹೇಗೆ ನಡೀತಿದೆ ಅಂತ ಅಂದ್ಬಿಟ್ಟು.
ಹ್ಮ್.
ಸೊ ಇಲ್ಲಿ ಬ್ಯಾಗ್ ಓಪನ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅವರು ಕಲ್ಸ್ಕೊಂಡು ಸೊ ಅಪ್ಲೈ ಮಾಡ್ತಾ ಹೋಗ್ತಾರೆ.
ಓಕೆ. ಓಕೆ.
ಸೊ ಅವ್ರಿಗೆ ಅಪ್ಲೈಯಲ್ಲಿ ಅವ್ರಿಗೆ ಅದು ಹೇಗೆ ಪ್ರಾಡಕ್ಟ್ ಹೇಗಿದೆ ಅಂತ ಅವ್ರಿಗೆ ಗೊತ್ತಿದೆ. ಅವ್ರು ವರ್ಕ್ ಮಾಡಿದ್ದಾರೆ. ಸೊ ವರ್ಕ್ ಮಾಡಂಗಿದ್ರೆ ಅವರು ನಿಮಗೆ ಬೇಕಂತ ಹೇಳ್ತಾರೆ ಹೇಗೆ ಏನು ಆಯ್ತಾ
ಹ್ಮ್ ಹ್ಮ್ ಓಕೆ, ಇಷ್ಟಿಷ್ಟೇ ಕ್ವಾಂಟಿಟಿ ತಗೊಂಡ್ ಮಾಡ್ಬೇಕು ಅನ್ನೋದೇನಿದೆಯಾ ಸರ್?
ಸರ್. ಮೇಡಮ್, ಆ ಥರ ಏನಿಲ್ಲ. ಇವಾಗ ಹೇಗೆ ಬ್ಯಾಗು ಅವ್ರಿಗೆ ಎಷ್ಟೆಷ್ಟು ಬೇಕು ಅಂತ ಅಂದ್ಬಿಟ್ಟು ಅವ್ರ ಲೆಕ್ಕಾಚಾರ ಪ್ರಕಾರ ತೊಗೊಂತಾರಲ್ಲ, ಸೊ ಅಷ್ಟು ಬ್ಯಾಗ್ನ ಓಪನ್ ಮಾಡ್ಕೊಂತಾರೆ, ಮಿಕ್ಸ್ ಮಾಡ್ಕೊಂಡು ಅವರು ಕೆಲಸ ಶುರು ಮಾಡ್ಕೊಂತಾರೆ ಮೇಡಮ್.
ಹ್ಮ್ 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 ಅಂದ್ರೆ ಇವ್ರಿಗೆ ಕೆಲಸ ಈಸಿ ಆಗಿದ್ಯಾ ಅಂತ ಹೆಂಗೆ?
ಮೇಡಮ್, ಕೆಲಸ ಈಸಿ ಅಂತಂದ್ರೆ ಅವ್ರಿಗೆ ಇವಾಗ ಪ್ರೀ ಸ್ಯಾಂಡ್ ಆದ್ರೆ ತೊಗೊಂಬಂದು ಮಳೆ ತುಂಬಾ ಸ್ಟೋರೇಜ್ ಮಾಡ್ಬೇಕಾಗತ್ತೆ, ತಿರ್ಗಾ ಸಿಮೆಂಟ್ ತರಬೇಕಾಗತ್ತೆ, ಎರಡು ಕೆಲಸ ಆಗುತ್ತೆ.
ಹ್ಮ್ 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 ಓಕೆ
ಇದು ಒಂದೇ ಕೆಲಸ ಮೇಡಮ್. ಡೈರೆಕ್ಟ್ ಬ್ಯಾಗ್ ತರ್ತಾರೆ, ಓಪನ್ ಮಾಡ್ತಾರೆ, ಅವರು ಜಸ್ಟ್ ಎಷ್ಟು ಬೇಕೋ ಅಷ್ಟನ್ನ ಓಪನ್ ಮಾಡ್ಕೊಂಡು ನೀರ್ ಆಡ್, ವಾಟರ್ ಆಡ್ ಮಾಡ್ಕೊಂಡು ಅವರು ಕೆಲಸ ಮಾಡಕ್ ಶುರು ಮಾಡ್ತಾರೆ ಮೇಡಮ್.
ಓಕೆ, ಪ್ರಾಡಕ್ಟ್ ನ ಯೂಸ್ ಮಾಡ್ಕೊಂಡು ಡೈರೆಕ್ಟ್ ಕೆಲಸಕ್ಕೆ ಶುರು ಮಾಡ್ತಾರೆ.
ಶುರು ಮಾಡಿ
ಬಾಕಿ ಮರಳು ಕಡ್ಡಿ ಅದೇನು ಬೇಕಾ ಅನ್ನೋ ಇಲ್ಲ.
ಏನು ಬೇಕಿಲ್ಲ ಮೇಡಮ್, ಏನು ಬೇಕಾಗಿಲ್ಲ. ಅದ್ರೊಳಗೇನೆ ಸಿಲಿಕಾ ಸ್ಯಾಂಡ್ ಇರುತ್ತೆ, ಪಾಲಿಮರ್ ಇರುತ್ತೆ, ಆಮೇಲೆ ಸಿಮೆಂಟ್ ಇರುತ್ತೆ, 50 ಗ್ರೇಡ್ ಸಿಮೆಂಟ್ ಇರುತ್ತೆ.
ಓಕೆ. ಹ್ಮ್ ಹ್ಮ್
ಸೊ ಎಲ್ಲ ಮಿಕ್ಸ್ ಆಗಿ ಅದು ಇಂಟರ್ನ್ಯಾಷನಲ್ ಮಿಕ್ಸಿಂಗ್ ರೇಷಿಯೋ ಪ್ರಕಾರ ಮಿಕ್ಸಿಂಗ್ ಆಗಿ ಬಂದಿರೋದ್ರಿಂದ ಸೊ ಅದ್ರೊಳಗೆ ನಿಮ್ಗೆ ಎಲ್ಲಾನು ಇರುತ್ತೆ.
ಹ್ಮ್ ಹ್ಮ್
ಜಸ್ಟ್ ನೀವು ಅದನ್ನ ಓಪನ್ ಮಾಡ್ಕೊಂಡು ಅಪ್ಲೈ ಮಾಡ್ತಾ ಹೋದ್ರೆ ಮುಗಿತಾವ್ರಿ.
ಓಕೆ. ಹ್ಮ್ ಹ್ಮ್ ಓಕೆ, ಈ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಮೇಡಮ್, ಈ ಪ್ರಾಡಕ್ಟ್ ಆಕ್ಚುಲಿ ಇದು ನನ್ನ ಓನ್ ಮನೆಗೆ ಅಂತ ಅಂದ್ಬಿಟ್ಟು ನಾನು ನೋಡಿದ್ದು.
ಓಕೆ.
ಸೊ ನಾನು ಒಂದು ಸೋಷಿಯಲ್ ಮೀಡಿಯಾದಲ್ಲೇ ನೋಡಿದ್ದು.
ಹ್ಮ್ ಹ್ಮ್
ನೋಡಿದಾಗ ಅದ್ರ ಬಗ್ಗೆ ನಾನು ಹೋಗಿ ಡೀಟೇಲ್ಸ್ ತಗೊಂಡು ಎಲ್ಲ ಮಾತಾಡಿದಾಗ ನಂಗೆ ಅವ್ರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ಅದು ಹೇಗೆ ಹೇಗೆ ವರ್ಕ್ ಆಗುತ್ತೆ ಏನು ಅಂತ ಕಂಪ್ಲೀಟ್ ಅವ್ರ ಇನ್ಫಾರ್ಮೇಶನ್ ನನಗೆ ಕೊಟ್ಟರು.
ಓಕೆ.
ಸೊ ಅಲ್ಲಿಂದ ನಾನು ತೊಗೊಂಬಂದು ಅದನ್ನ ನಾನು ಸ್ಯಾಂಪಲ್ ಮಾಡಿಸಿ ಎಲ್ಲ ಚೆಕ್ ಮಾಡಿ ಮೋರ್ ದೆನ್ ಆಲ್ರೆಡಿ ನಾನು 6 ಮಂತ್ಸಿಂದ ಸರ್ ಜೊತೆ ಫಾಲೋಅಪ್ ಅಲ್ಲಿ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ನಾನು ಅದನ್ನ ನೋಡಿ ಅದ್ರದ್ದು ಕ್ವಾಲಿಟಿ ಹೇಗಿದೆ ಅಂತ ತಿಳ್ಕೊಂಡು, ಸೊ ಆಮೇಲೆ ನನಗೆ ಡೀಲರ್ಶಿಪ್ ತಗೊಬೇಕು ಅನ್ನೋದು ಒಂದು ಇಂಟ್ರೆಸ್ಟ್ ಬಂತು.
ಹ್ಮ್ ಓಕೆ
ಸೊ ಅಲ್ಲಿಂದ ನಾನು ಡೀಲರ್ಶಿಪ್ ತಗೊಂಡು ನೆಲಮಂಗಲ ಏರಿಯಾಗೆ ಡೀಲರ್ಶಿಪ್ ತಗೊಂಡು, ಸೊ ಅಲ್ಲಿಂದ ನಾನು ಸಪ್ಲೈ ಮಾಡಕ್ ಶುರು ಮಾಡಿದೆ ಮೇಡಮ್.
ಓಕೆ, ನೆಲಮಂಗಲ ಡೀಲರ್ಶಿಪ್ ಇವಾಗ ನಿಮ್ಮ ಹತ್ರ ಇದೆ.
ಹಾ ಮೇಡಮ್, ಕಂಪ್ಲೀಟ್ ನೆಲಮಂಗಲ ಮತ್ತು ಜಾಲಿ ಕ್ರಾಸ್ ಸರೌಂಡಿಂಗ್ ಎಲ್ಲ ನಮ್ಮದೇ.
ಇವಾಗ ಸೆಲ್ಲಿಂಗ್ ಬಗ್ಗೆ ಹೇಗೆ ಅಂದ್ರೆ ಕರ್ನಾಟಕದಾದ್ಯಂತ ಯಾವ ರೀತಿ ಸೆಲ್ಲಿಂಗ್ ಮಾಡ್ತೀರಾ?
ಮೇಡಮ್, ಇದು GM Eco Builder Solutions ಅಂತ ಅಂದ್ಬಿಟ್ಟು ಕಂಪ್ನಿಯಿಂದ ನನಗೆ ಬರ್ತಾ ಇರೋದು ಪ್ರಾಡಕ್ಟ್.
ಓಕೆ.
ಅವ್ರು ಆಲ್ ಓವರ್ Karnataka ಡೀಲರ್ಶಿಪ್ ಮಾಡ್ತಾರೆ.
ಹ್ಮ್
ನನ್ನ ಏರಿಯಾ ಬಂದ್ಬಿಟ್ಟು ನೆಲಮಂಗಲ ಮತ್ತು ಜಾಲಿ ಕ್ರಾಸು, ದಾಸರಳ್ಳಿ ಈ ಸರೌಂಡಿಂಗು ನಾನು ಡೀಲರ್ಶಿಪ್ ತೊಗೊಂಡು ಮಾಡ್ತಾ ಇದ್ದೀನಿ ಮೇಡಮ್.
ಓಕೆ. ಹ್ಮ್ ಹ್ಮ್ ಈ ಕಡೆಯಿಂದ ಮಾತ್ರ ನೆಲಮಂಗಲದಿಂದ ನೀವು ಸೆಲ್ಲಿಂಗ್ ಮಾಡ್ತೀರಾ?
ಹೌದು, ನಾನು ನೋಡ್ಕೊತೇನೆ ಮೇಡಮ್. ಹೌದು ಹೌದು ಹೌದು.
ಓಕೆ ಸರ್. ಸರ್, ಇವಾಗ ಈ ಪ್ರಾಡಕ್ಟ್ ನ ನಿಮ್ಮ ಮನೆಗೂ ಯೂಸ್ ಮಾಡಿದೀನಿ ಅಂತ ಹೇಳಿದ್ರಿ. ಸೊ ನಿಮ್ಮ ಅದರ ಅನುಭವ ಏನು, ಅಂದ್ರೆ ಬೆನಿಫಿಟ್ಸ್ ಹೇಗಿದೆ?
ಮೇಡಮ್, ಬೆನಿಫಿಟ್ಸ್ ಹೇಗಿದೆ ಅಂತಂದ್ರೆ ನೀವು ಎಕ್ಸಾಂಪಲ್ ನೋಡ್ಬೋದು ಇಲ್ಲಿ.
ಹ್ಮ್
ಇದು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅಂತಂದ್ರೆ ಇದರಲ್ಲೇ ನಿಮಗೆ ಅದು ಪ್ರಾಡಕ್ಟ್ ಎಬಿಲಿಟಿ ಏನಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಸರಿ. ಹ್ಮ್ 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 ಹ್ಮ್
ಒಂದು ಚೂರು ಕ್ರಾಕ್ ಇಲ್ಲ, ಮತ್ತೆ ವಾಟರ್ ಜಾಸ್ತಿ, ನೀರು ಜಾಸ್ತಿ ತಗೊಳಲ್ಲ ಮೇಡಮ್. ಮೇಜರ್ ಆಗಿ ಅಂತಂದ್ರೆ ಇದು ನೀರ್ ಅಂಶ ಜಾಸ್ತಿ ತಗೊಳಲ್ಲ.
ಹ್ಮ್ ಹೌದು, ಎಷ್ಟೋ ಜನ.
ಕ್ಯೂರಿಂಗ್ ಬಂದು 2 ಡೇಸ್ ಕ್ಯೂರಿಂಗ್ ಅಷ್ಟೇ ಇದ್ರದ್ದು.
ಹ್ಮ್ ಹ್ಮ್
ಆಮೇಲೆ ನಿಮಗೆ ಇದು ಸ್ಟೋರೇಜ್ ಮಾಡೋದಕ್ಕೂ ಕೂಡ ಅಷ್ಟೇ. ಇವಾಗ ಎಲ್ಲಿ ಸಿಟಿಲಿ, ನಮ್ಮ ಸಿಟಿಲಿ ಜಾಗ ಇಲ್ಲ, ಮೇಜರ್ ಆಗಿ ಮೆಟೀರಿಯಲ್ಸ್ ಬಿಟ್ಕೊಳೋದಕ್ಕೆ ರೋಡಲ್ಲಿ ಜಾಗ ಇಲ್ಲ, ತುಂಬಾ ಗಲಾಟೆಗಳಾಗತ್ತೆ, ಗಾಡಿ ಪ್ರಾಬ್ಲಮ್ ಎಲ್ಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಮೆಟೀರಿಯಲ್ ಹಾಕೊಳೋದಕ್ಕೆ ಯಾವುದೇ ರೀತಿಯಾದಂತ ನಿಮಗೆ ಪ್ರಾಬ್ಲಮ್ ಸಿಗಲ್ಲ. ಸೊ ಅದು ನೀವು ಎಲ್ಲಿ ಬೇಕಾದ್ರೂ ಅನ್ಲೋಡ್ ಮಾಡ್ಕೊಬೋದು ಡೈರೆಕ್ಟಾಗಿ ಬ್ಯಾಗ್ಸ್ನ. ಸೊ ಸ್ಟೋರ್ ಮಾಡ್ಕೊಂಡು ಆ ಸ್ಟೋರೇಜ್ ಅಲ್ಲೂ ಅಷ್ಟೇ, ಎಲ್ಲೂ ನಿಮಗೆ ಅದು ಇಷ್ಟು ದಿವಸನೇ ಇರಬೇಕು ಅನ್ನೋದೇನಿಲ್ಲ, ಒಂದು ವರ್ಷ ಇರುತ್ತೆ. ಇಲ್ಲಿ ನೀವು ಬೇಕಾದ್ರೆ ನೋಡ್ಬೋದು, ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇರುತ್ತೆ.
ಓಕೆ ಓಕೆ
ಸೊ ಅದು ಆ ಡೇಟ್ ಪ್ರಕಾರ ನೀವು ನೋಡ್ಬೋದು. ಸೊ ಒಂದು ವರ್ಷ ಅದು ವ್ಯಾಲಿಡಿಟಿ ಬರುತ್ತೆ ಮೇಡಮ್.
ಹ್ಮ್ ಹ್ಮ್ ಓಕೆ, ಇಟ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು, ಯೂಸ್ ಮಾಡ್ಬೋದು, ಯೂಸ್ ಮಾಡ್ಬೋದು.
ಓಕೆ, ಇವಾಗ ಎಷ್ಟೋ ಜನ ಹೇಳ್ತಾರೆ ನಮ್ಮ ಮನೆಗೆ ಹಾಕಿದ್ಮೇಲೆ ಕ್ರ್ಯಾಕ್ ಬೀಳತ್ತೆ ಅಂತ. ಸೊ ಅದೇನು ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಇದರಲ್ಲಿ ಕ್ರ್ಯಾಕ್ ಅನ್ನೋದು ನೀವು ಎಲ್ಲೂ ತೋರ್ಸಕ್ಕಾಗಲ್ಲ. ನೀವು ಬೇಕಾದ್ರೆ ನಾನು ಇಡೀ ಬಿಲ್ಡಿಂಗ್ ನಾನು ಕೆಳಗಡೆಯಿಂದನೂ ವರ್ಕ್ ಮಾಡಿಸ್ಕೊಂಡು ನಾನು ಚೆಕ್ ಮಾಡ್ಕೊಂಡು ಬರ್ತಾ ನೀವು ನೋಡ್ಕೊಂಡ್ ಬರ್ಬೋದು.
ಹ್ಮ್ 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 ಓಕೆ
ಸುಮಾರು ಬಿಲ್ಡಿಂಗ್ಸ್ ಆಲ್ರೆಡಿ ಮಾಡಿಸ್ತೇವೆ ನಾವು. ಎಲ್ಲೂ ಕೂಡ ನಿಮಗೆ ಕ್ರ್ಯಾಕ್ ಫಾರ್ಮ್ ಆಗಲ್ಲ ಮೇಡಮ್ ಮೇಜರ್ ಆಗಿ.
ಓಕೆ ಸರ್, ಇವಾಗ ಸರ್ ನಮ್ಗೆ ಎಲ್ಲಾ ವಿಷಯವನ್ನ ಹೇಳಿದ್ರು, ಈ ಪ್ರಾಡಕ್ಟ್ ಬಗ್ಗೆ ಎಲ್ಲಾ ವಿಷಯವನ್ನ ಮಾಹಿತಿಯನ್ನ ತಿಳಿಸಿದ್ರು. ಸೊ ಈಗ ಸಿಲ್ಕಾ ಸ್ಯಾಂಡ್ ಯಾವ ರೀತಿ ಇರುತ್ತೆ ಅನ್ನೋದು ಹೇಳ್ಬೋದಾ, ತೋರಿಸ್ಬೋದಾ?
ಮೇಡಮ್ ಖಂಡಿತ ನಾನು ತೋರಿಸ್ಕೊಡ್ತೀನಿ ಬನ್ನಿ
ಓಕೆ
ಮೇಡಮ್. ನೋಡಿ, ಇದರಲ್ಲಿ ಈ ಥರ ಇದೆಯಲ್ಲ,
ಓಕೆ ಹ್ಮ್ ಹ್ಮ್ ಓಕೆ, ಸ್ಯಾಂಡ್ ಕಾಣಿಸ್ತಾ ಇದೆ ಅಲ್ಲಿ.
ಇದೆಯಲ್ಲ ಮೇಡಮ್, ಇದು ಎಲ್ಲ ನಿಮಗೆ ಸಿಲಿಕಾ ಸ್ಯಾಂಡ್ ಮರಳು.
ಹಾ,
ನಮ್ದು ಏನು ಮರಳಿತ್ತಲ್ಲ ಆ ಮರಳು ಮೇಡಮ್.
ಓಕೆ ಓಕೆ. ಓ, ಇದು ಇರೋದ್ರಿಂದ ನೀರು ಬಳಕೆ ಕಡಿಮೆ ಆಗಿರತ್ತಾ?
ನೀರ್ ಬಳಕೆ ಕಮ್ಮಿ ಆಗುತ್ತೆ ಮೇಡಮ್. ಮತ್ತೆ ಅದು ಆ ಒಂದು ಮರಳಿರೋದ್ರಿಂದ, ಮರಳಾಂಶ ಇರೋದ್ರಿಂದ ನಿಮಗೆ ಆ ಫಿನಿಶಿಂಗ್ ಆಗ್ಬೋದು ಮತ್ತೆ ಆ ಸ್ಟ್ರೆಂತ್ ಆಗ್ಬೋದು. ಸೊ ಅದೆಲ್ಲ ನಿಮಗೆ ಸ್ಮೂತ್ ಆಗಿ ಬರೋದಕ್ಕೆ ನಿಮಗೆ ಇದಾಗುತ್ತೆ.
ಓಕೆ, ಸ್ಮೂತ್ ಆಗಿ ಬರತ್ತೆ ಅಂತ ಮನೆಗಳಿಗೆ.
ಮತ್ತೆ ಕ್ರ್ಯಾಕ್ ಬರಲ್ಲ ಮೇಜರ್ ಆಗಿ.
ಓಕೆ,
ಮರಳು ಯಾವಾಗ ಜಾಸ್ತಿ ನೀವು ಮೆಟೀರಿಯಲ್ ಕಮ್ಮಿ ಹೊಡಿತೀರಾ ಪ್ಲಾಸ್ಟಿಂಗ್ ಅಲ್ಲಿ, ಸೊ ಅವಾಗ ಕ್ರ್ಯಾಕ್ ಫಾರ್ಮ್ ಆಗಲ್ಲ.
ಹಾ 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 ಹ್ಮ್ ಓಕೆ,
ಯಾವಾಗ ನೀವು ಇದು ಮರಳು, ಸೊ ಇವಾಗ ನಿಮಗೆ ಗೊತ್ತಿದಂಗೆ ಮರಳು ಅಷ್ಟು ಈಸಿಯಾಗಿ ಸಿಗಲ್ಲ.
ಸಿಗಲ್ಲ, ಹೌದು.
ಸೊ ಇದೇನಾಗುತ್ತೆ, ಪೀಸ್ ಅಂಡ್ ಜಾಸ್ತಿ ಸಿಗೋದ್ರಿಂದ ಅವ್ರಿಗೆ ಅದ್ ಲೆಕ್ಕ ಇಲ್ಲ, ವೇಸ್ಟೇಜ್ ಗೊತ್ತಾಗಲ್ಲ. ಸೊ ಎಷ್ಟು ದಪ್ಪ ಬೇಕಾದ್ರೂ ಪ್ಲಾಸ್ಟಿಂಗ್ ಮಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಆ ದಪ್ಪ ಎಷ್ಟು ಬರುತ್ತೋ ಅಷ್ಟು ಕ್ರ್ಯಾಕ್ ಫಾರ್ಮ್ ಆಗಿ ಸ್ಟಾರ್ಟ್ ಆಗುತ್ತೆ.
ಓಕೆ
ಸೊ ಪ್ಲಾಸ್ಟಿಂಗ್ ಯಾವತ್ತೂ ಕೂಡ ಥಿಕ್ನೆಸ್ ಮೀಡಿಯಂ ಆಗಿರ್ಬೇಕು, ತುಂಬಾ ದಪ್ಪನೂ ಇರಬಾರ್ದು, ತುಂಬಾ ಕಮ್ಮಿನೂ ಇರಬಾರ್ದು.
ಓಕೆ ಹಾ ಹಾ
ಸೊ ಹಂಗಿದ್ದಾಗ ಈ ಮೆಟೀರಿಯಲ್ ನಿಮಗೆ ಅದು ಗುಣಮಟ್ಟ ಏನಂತ ಗೊತ್ತಾಗುತ್ತೆ ನಿಮಗೆ.
ಓಕೆ, ಇದು ಇರೋದ್ರಿಂದ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ, ಮತ್ತೆ ಕ್ರ್ಯಾಕ್ ಆಗಲ್ಲ.
ಖಂಡಿತ ಹೌದು ಮೇಡಮ್, ಹೌದು. ಇಲ್ಲ, ಕ್ರ್ಯಾಕ್ ಫಾರ್ಮ್ ಬರಲ್ಲ ಮೇಡಮ್.
ಓಕೆ ವೀಕ್ಷಕರೇ, ಇಲ್ಲಿ ನಮ್ಮೊಟ್ಟಿಗೆ ಗಾರೆ ಮೇಸ್ತ್ರಿ ಅವರೇ ಇದ್ದಾರೆ. ಬನ್ನಿ, ಅವ್ರು ಯಾವ ರೀತಿಯಾಗಿ ಇದ್ರ ಬಗ್ಗೆ ಮಾತನಾಡ್ತಾ ಹೋಗ್ತಾರೆ ಅಂತ ಕೇಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಗೆ ಈ ಕೆಲಸ ಯಾವ ರೀತಿ ಆಗಿದೆ? ಈಸಿ ಆಗಿದ್ಯಾ ಹೇಗೆ? ಅಂದ್ರೆ ಮುಂಚೆ ಮರಳಿಂದ ಮಾಡ್ತಾ ಇದ್ರು, ಅಂದ್ರೆ ನಾರ್ಮಲ್ ಮರಳಿಂದ ಮಾಡ್ತಾ ಇದ್ರು, ಇವಾಗ ಈ ಪ್ರಾಡಕ್ಟ್ ಇಂದ ಮಾಡ್ತಾ ಇದ್ದಾರೆ, ಸಿಲಿಕಾ ಸ್ಯಾಂಡ್ ಇಂದ ಮಾಡ್ತಾ ಇದ್ದಾರೆ. ಸೊ ಇದ್ರ ಡಿಫ್ರೆನ್ಸ್ ಏನು?
ಡಿಫರೆನ್ಸ್ ಇದು ನಮಗೆ ಮಿಸ್ ಮಾಡೋಂಗಿಲ್ಲ, ಮಿಕ್ಸಿಂಗ್ ಇದೆ, ಎಲ್ಲ ಚೆನ್ನಾಗೆ ಮಿಕ್ಸಿಂಗ್ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದು ಮರಳು ಎತ್ತಬೇಕಾ, ಕೆಳಗಡೆಯಿಂದ ಸಿಮೆಂಟ್ ಎತ್ತಬೇಕಾ, ಬೇರೆ ಬೇರೆ ತಿರ್ಗಿ ಮಿಕ್ಸ್ ಮಾಡಬೇಕಾ, ತಿರ್ಗಿ ಕೆಲಸ ಸ್ಟಾರ್ಟ್ ಮಾಡಬೇಕಾ.
ಹ್ಮ್ ಹ್ಮ್ ಆ ಕೆಲಸ ಇರಲ್ಲ. ಹ್ಮ್ ಹ್ಮ್
ಇದು ಅಂದರೆ ಸ್ವಲ್ಪ ಫಾಸ್ಟ್ ಇರುತ್ತೆ.
ಓಕೆ, ಅಂದ್ರೆ ಇದರಿಂದ ಬೇಗ ಕೆಲಸ ಜಾಸ್ತಿ ಮುಗಿಯತ್ತೆ.
ಹಾಂ ಹಾಂ
ಕೆಳಗಡೆಯಿಂದ ಮರಳು ತಗೊಂಡ್ ಬರೋದು ಅಥವಾ ಹಳ್ಳು ತಗೊಂಡ್ ಬರೋದು ಆ ತರದ್ ಏನು ಕೆಲಸ ಇರಲ್ಲ ಜಾಸ್ತಿ.
ಹೌದು ಮೇಡಮ್.
ಸೊ ಇದರಿಂದ ನಿಮ್ಗೆ ತುಂಬಾ ಹೆಲ್ಪ್ ಆಗಿದೆ, ಈಸಿ ಆಗಿದೆ ಕೆಲಸ.
ಹೆಲ್ಪ್ ಆಗಿದೆ. ಹೆಲ್ಪ್ ಆಗಿ ಸಹ ಕೂಲಿಯವ್ರಿಗೆ ಸ್ವಲ್ಪ ಕಷ್ಟ ಕಮ್ಮಿ ಇದೆ.
ಹ್ಮ್ ಅಂದ್ರೆ ಕೆಲಸ ಬೇಗ ಮುಗಿಯತ್ತೆ ಅಂತ.
ಕೆಲಸ ಬೇಗ ಆಗುತ್ತೆ.
ಓಕೆ ಸರ್, ಈ ಪ್ರಾಡಕ್ಟ್ ನ ಒಳಗಡೆ ನೀವು ಯೂಸ್ ಮಾಡ್ಬೋದಾ ಅಥವಾ ಹೊರಗಡೆ ಯೂಸ್ ಮಾಡ್ಬೋದಾ? ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಪ್ರಾಡಕ್ಟ್ ನ?
ಮೇಡಮ್, ಈ ಪ್ರಾಡಕ್ಟ್ ಬಂದ್ಬಿಟ್ಟು ನೀವು ಸಿಮೆಂಟ್ ಕೆಲಸ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಎಲ್ಲ ಕಡೆನೂ ಮಾಡ್ಬೋದು.
ಓಕೆ.
ಪ್ಲಾಸ್ಟಿಂಗ್ ಅಂದ್ರೆ ಬಿಲ್ಡಿಂಗ್ ಪ್ಲಾಸ್ಟಿಂಗ್ ಹೊರಗಡೆ ಆಗ್ಬೋದು, ಒಳಗಡೆ ಆಗ್ಬೋದು, ಸಂಪ್ ಆಗ್ಬೋದು. ಸೊ ನೀವು ಎಲ್ಲೇ ನೀವು ಪ್ಲಾಸ್ಟಿಂಗ್ ಕೆಲಸ ಮಾಡ್ತಾರೋ ಎಲ್ಲ ಕಡೆನೂ ಇದನ್ನ ಯೂಸ್ ಮಾಡ್ಬೋದು ಮೇಡಮ್.
ಓಕೆ, ಇವಾಗ ನೀವು ಇಲ್ಲಿ ಪ್ಲೇಸ್ ಬಗ್ಗೆ, ಈ ಪ್ಲೇಸ್ ಬಗ್ಗೆ ತೋರಿಸಿದ್ರಿ, ಇವಾಗ ಇನ್ನು ನಡೀತಾ ಇರೋ ಪ್ಲೇಸ್ ಬಗ್ಗೆ ತೋರಿಸಿದ್ರಿ. ಈಗ ನಮ್ಗೆ ಆಗಿರುವಂತಹ ಪ್ಲೇಸ್ ಬಗ್ಗೆ ತೋರಿಸ್ತೀರಾ ಕನ್ಸ್ಟ್ರಕ್ಷನ್?
ಮೇಡಮ್, ಇದು ಇವತ್ತಾಗಿರೋ ಕೆಲಸ, ನಡೀತಿರುವಂತ ಕೆಲಸ.
ಹಾ,
ನಿಮಗೆ ಮೊನ್ನೆ ನೆನ್ನೆ ನಡೆದಿರುವಂತ ಕೆಲಸ ಕೆಳಗಡೆ ಇದೆ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಮೇಡಮ್.
ಓಕೆ ಓಕೆ, ಬನ್ನಿ.
ಸೊ ನೋಡ್ಬೋದು ಇದು ಫಿನಿಶಿಂಗ್ ಎಷ್ಟು ಕ್ಲೀನ್ ಆಗಿದೆ ಅಂತ ಅಂದ್ಬಿಟ್ಟು. ಇದು ಫಿನಿಶಿಂಗ್ ನೀವು ಸ್ಪಾಂಜ್ ಫಿನಿಶಿಂಗ್ ಬೇಕಾದ್ರೂ ಮಾಡ್ಬೋದು, ಗುರ್ಮಲ್ ಫಿನಿಶಿಂಗ್ ಬೇಕಾದ್ರೂ ಮಾಡ್ಬೋದು, ಕನ್ನ ಬೇಕಾದ್ರೂ ಮಾಡ್ಬೋದು. ಸೊ ಫಿನಿಶಿಂಗ್ ಯಾವ್ದ್ರಲ್ಲಿ ಬೇಕಾದ್ರೂ ಮಾಡ್ಬೋದು. ಮತ್ತೆ ಕ್ಯೂರಿಂಗು ಇದಕ್ಕೆ ಮಳೆಗಾಲದಲ್ಲಿ 2 ದಿವಸ ಬೇಕಾಗತ್ತೆ. ಅದೇ ನೀವು ಬೇಸಿಗೆಗಾಲದಲ್ಲಾದ್ರೆ 3 ದಿವಸ ಮಾಡ್ಬೋದು. ಇವಾಗ ನೋಡಿ, ಇದು ಆಲ್ರೆಡಿ 3 ದಿವಸದ ಮೇಲೆ ಕ್ಯೂರಿಂಗ್ ಆಗಿದೆ. ಸೊ ನೀವು ಏನೇ ಕ್ಯೂರಿಂಗ್ ಮಾಡಿದ್ರು ಕೂಡ ನೀರು ತಗೊಳಲ್ಲ ಅದು. ಸೊ ನೀರು ನೀವು ನೋಡ್ಬೋದು ಕೆಳಗಡೆ ನಿಂತಿರೋದು ನೀರು ಹೇಗೆ ನಿಂತಿದೆ ಅಂತ ಅಂದ್ಬಿಟ್ಟು. ಸೊ ಜಾಸ್ತಿ ಇದಕ್ಕೆ ನೀರಿನ ಅಂಶ ಏನು ಜಾಸ್ತಿ ಬೇಕಾಗಲ್ಲ, ಇದಕ್ಕೆ ನೀರು ತುಂಬಾ ಸೇವ್ ಆಗುತ್ತೆ. ಆಮೇಲೆ ನೀವು ಕೆಲಸ ಮಾಡ್ಬೇಕಾದ್ರೆ ನಿಮಗೆ ಯಾವುದೇ ಒಂದು ಮೆಟೀರಿಯಲ್ ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಸ್ಪಾಂಜ್ ಆಗ್ಬೋದು, ಕರ್ನೆ ಆಗ್ಬೋದು, ಗುರ್ಮಾಲ್ ಆಗ್ಬೋದು, ಯಾವ್ದು ಬೇಕಾದ್ರೂ ಇದನ್ನ ಫಿನಿಶಿಂಗ್ ಮಾಡ್ಕೊಬೋದು. ಫಿನಿಶಿಂಗ್ ಈ ತರ ಫಿನಿಶಿಂಗ್ ನಿಮಗೆ ಗೊತ್ತಾಗುತ್ತೆ. ಸೊ ನೀವು ನೋಡ್ಬೋದು ಎಡ್ಜಸ್ ಎಷ್ಟು ಕ್ಲೀನಾಗಿ ಫಿನಿಶಿಂಗ್ ಬಂದಿದೆ ಅಂತಂದ್ರೆ ನಿಮಗೆ ಪಕ್ಕ ನಿಮಗೆ ಅದು ಒಂದು ಚೂರು ಕೂಡ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ. ಅಷ್ಟು ಕ್ಲೀನಾಗಿ ನಿಮಗೆ ಇಲ್ಲಿ ನಾನು ಕೈಯಲ್ಲಿ ಉಜ್ಜಿ ತೋರಿಸ್ತಾ ಇದ್ದೀನಿ ನೋಡಿ, ನಿಮಗೆ ಎಷ್ಟು ಸಾಫ್ಟ್ ಆಗಿ ಕ್ಲೀನಾಗಿ ಫಿನಿಶಿಂಗ್ ಬಂದಿದೆ ಅಂತಂದ್ರೆ ಅದು ನಿಮಗೆ ಆ ಮೆಟೀರಿಯಲ್ ಮೇಲೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಫಿನಿಶಿಂಗ್ ಬಂದಿದೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಪ್ರಾಡಕ್ಟ್ ಬಗ್ಗೆ ಯಾವ ರೀತಿಯಾಗಿ ಮಾಹಿತಿ ಕೊಟ್ರು, ಎಷ್ಟು ಉತ್ತಮವಾದಂತಹ ಮಾಹಿತಿ ಕೊಟ್ರು ಅಂತ. ಎಸ್, ನನ್ಗೂ ಈ ಪ್ರಾಡಕ್ಟ್ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಬಂತು. ಯಾಕಂತಂದ್ರೆ ಬೇಗ ಕೆಲಸ ಮುಗಿಯತ್ತೆ, ನೀರ್ ಬೇಕು ಅನ್ನೋ ಹಂಗಿಲ್ಲ, ಕಡಿಮೆ ಸಮಯದಲ್ಲಿ ಬೇಗ ಕೆಲಸ ಮುಗಿಯತ್ತೆ. ಸೊ ಹಾಗಾಗಿ ನನ್ಗೆ ಈ ಪ್ರಾಡಕ್ಟ್ ಒಂದು ಉತ್ತಮವಾದಂತಹ ಪ್ರಾಡಕ್ಟ್ ಅಂತ ಅನಿಸ್ತು. ಅಂಡ್ ಇದು ISO certificate ಹೊಂದಿರತಕ್ಕಂತಹ ಪ್ರಾಡಕ್ಟು. ಮತ್ತೆ ನಿಮ್ಗೆ ಕೆಲಸ ಈ ಪ್ರಾಡಕ್ಟ್ ಬೇಕು ಅಂದ್ರೆ ಪ್ರಾಡಕ್ಟ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಜೊತೆಗೆ ನಿಮ್ಗೆ ಅಲ್ಲಿ ಬಂದು ಕೆಲಸ ಮಾಡಿಕೊಡ್ಬೇಕು ಅಂದ್ರೆ ಆ ಕೆಲಸವನ್ನ ಕೂಡ ಮಾಡಿಕೊಟ್ಟು ಹೋಗ್ತಾರೆ. ಸೊ ಹೀಗಿರ್ಬೇಕಾದ್ರೆ ನಿಮ್ಗೆ ಈ ಪ್ರಾಡಕ್ಟ್ ಬೇಕಾದ್ರೆ, ಆಮೇಲೆ ನೀವು ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಡಿಸ್ಟ್ರಿಬ್ಯೂಟರ್ಗಳು ಆಗ್ಬೇಕಾದ್ರೆ ಈ ನಂಬರ್ಗೆ ನೀವು ಕರೆ ಮಾಡ್ಬೋದು. ನಮ್ಮ ಸ್ಕ್ರೀನ್ ಅಲ್ಲಿ ನಂಬರ್ ಕೊಟ್ಟಿದ್ದೀವಿ, ಜೊತೆಗೆ ವಿಳಾಸವನ್ನ ಕೂಡ ಕೊಟ್ಟಿದ್ದೀವಿ. ಸೊ ನೀವು ಕಾಲ್ ಮಾಡಿ ಮಾಹಿತಿಯನ್ನ ಪಡ್ಕೊಳ್ಬಹುದು. ಧನ್ಯವಾದ.